ಭಾರತ ಸಂಕ್ಷಿಪ್ತ ಬ್ರಹ್ಮಾಂಡವಾದರೆ ಕರ್ನಾಟಕ ಸಂಕ್ಷಿಪ್ತ ಭಾರತ ನೋಡ. ಇಲ್ಲಿ ಇಲ್ಲದದು ಇನ್ನೆಲ್ಲಿದೆ ತೋರ. ಇಲ್ಲೇ ನೀರು ತೀರ್ಥ, ಇಲ್ಲಿ ಮರ ಶ್ರೀಗಂಧ, ಇಲ್ಲಿ ಮಣ್ಣು ಹೊನ್ನು ಅಂತ ಹೇಳಿ ಹಿರಿಯರು ಪರಿಭಾವಿಸಿ ಮಾತನ್ನು ಹೇಳಿದ್ದಾರೆ. ವಾಸವಿ ಐವತ್ತೈದನೇ ಸಂವತ್ಸರ ಈಡೇರತಕ್ಕಂಥ ಸಂದರ್ಭದಲ್ಲಿ ಈ ಮಣ್ಣಿನ ಕಣಕಣದಲ್ಲೂ ಕೂಡ ಆ ಶಿಕ್ಷಣದ ವ್ಯವಸ್ಥೆ ಇದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಇಲ್ಲಿ ಬಂದಿರತಕ್ಕಂತಹ ನಿಮ್ಮನ್ನೆಲ್ಲ ನೋಡಿದಾಗ ಬಹಳ ಸಂತೋಷ ಆಯ್ತು. ನಮ್ಮ ಹಿರಿಯರು ಒಂದು ಮಾತನ್ನ ಹೇಳ್ತಾರೆ, ಅಮ್ಮ ಎಂಬ ಮಾತಿಗಿಂತ ಬೇರೆ ಮಂತ್ರ ಎಲ್ಲಿದೆ, ಅದು ನೀಡುವ ಶಾಂತ ಕ್ರಾಂತಿ ಯಾವ ರವಿ ಚಂದ್ರಗಿದೆ ಅಂತ ಹೇಳಿ. ಅರವತ್ತೊಂಬತ್ತನೇ ಪ್ರಾರಂಭವಾಗಿ ಐವತ್ತು ವರ್ಷ ಐದು ಇಪ್ಪತ್ನಾಲ್ಕಕ್ಕೆ ಪರಿಪೂರ್ಣವಾಗಿ ತುಂಬುತ್ತದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಬಹಳ ಚಿಂತನೆ ಮಾಡಬೇಕಾಗಿ ನಾವೆಲ್ಲರೂ ಕೂಡ. ನಮ್ಮ ನಾಗರಾಜ್ ಅವರು, ನಟರಾಜ್ ಅವರು ಉದ್ಘಾಟನೆ ಮಾಡಿ ಈ ಸಂದರ್ಭದಲ್ಲಿ ಮೊಬೈಲ್ ಎಂಬತಕ್ಕಂಥದ್ನ ಹೇಳಿದ್ರು. ಬಹುಶಃ ಮೊಬೈಲ್ ಇಂದ ದೂರ ಆಗ್ಬೇಕಾದ್ರೆ ಮೊಬೈಲ್ಗೆ ಕೊರೋನಾ ಬರ್ಬೇಕು, ಮೊಬೈಲ್ಗೆ ಕೊರೋನಾ ಬರ್ಬೇಕು. ಇವತ್ತು ಚಿಕ್ಕ ಚಿಕ್ಕ ಮಕ್ಕಳು ಆರು ತಿಂಗಳು ಊಟ ಮಾಡಿಸ್ಬೇಕಾದ್ರೆ ಮೊಬೈಲ್ ಕೊಟ್ಟೆ ಊಟ ಮಾಡೋದು ಇಲ್ಲ ಇಲ್ಲ. ಆ ಸಂದರ್ಭದಲ್ಲಿ ಈಗಿದೀವ. ಆ ಹಿನ್ನೆಲೆಯಲ್ಲಿ ಇವತ್ತು ಬಹಳ ಸಂತೋಷವಾಗಿದೆ. ನಮ್ಮ ಬಾಲಾಜಿಯವರು ಬಹಳ ಪ್ರೀತಿಯಿಂದ ಒಂದು ಫೋನ್ ಮಾಡಿದ್ರು ಒಂದು ವಾರದ ಹಿಂದೆ, ಗುರುಗಳೇ ಹಿಂಗ್ ಬರ್ಬೇಕು ಅಂತ ಹೇಳಿ. ನನಗಿವತ್ತು ಸಾರ್ಥಕವಾಗಿದೆ ಅಂತ ಹೇಳಿ ಈ ಕ್ಷಣದ ನೆನಪಲ್ಲಿ ನಾನು ಇದ್ದೇನೆ. ಆ ಹಿನ್ನೆಲೆಯಲ್ಲಿ ಶಿಕ್ಷಣ ಅಂದ್ರೆ ಏನು ಅಂತ ಹೇಳಿ ಸ್ವಾಮಿ ವಿವೇಕಾನಂದರು ಒಂದ್ ಮಾತನ್ನ ಹೇಳ್ತಾರೆ, ಮನುಷ್ಯನ ಭಾವನೆಯಲ್ಲಿ ತುಂಬಿರ್ತಕ್ಕಂತಹ ಜ್ಞಾನವನ್ನ ಹೊರಮೀಸುವುದೇ ಶಿಕ್ಷಣ ಅಂತ ಹೇಳಿ. ಅಬ್ದುಲ್ ಕಲಾಂ ಅವರು ಒಂದು ಮಾತನ್ನ ಹೇಳ್ತಾರೆ, do the prayer and then hard work. ಒಬ್ಬ ರೈತನಿಗೆ, ಒಬ್ಬ ಯೋಧನಿಗೆ, ಮಣ್ಣನ್ನು ನಂಬಿರ್ತಕ್ಕಂತಹ ಒಬ್ಬ ರೈತನಿಗೆ ಈ ಮಾತು ಅನ್ವಯಿಸ್ತದೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಕಠಿಣವಾದ ಶ್ರದ್ಧೆ, ಪರಿಶ್ರಮದಿಂದ ಯಾವುದೇ ಗುರಿಯನ್ನು ನಾವು ಛಲದಿಂದ ಸಾಧನೆ ಮಾಡಕ್ ಸಾಧ್ಯ ಅಂತ ಹೇಳಿ ಅವರು ಒಂದು ಮಾತನ್ನ ಹೇಳ್ತಾರೆ. ಆ ಹಿನ್ನೆಲೆಯಲ್ಲಿ ಇವತ್ತು ಪರಿಪೂರ್ಣವಾದ ಭಾರತ ದೇಶ ಹಿಂದುತ್ವದ ಅಡಿಯಲ್ಲಿ ನಾವಿವತ್ತು ಇವತ್ತು ಬಹಳ ಸಂತೋಷ. ಇವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಇಪ್ಪತ್ತೆರಡನೇ ತಾರೀಕಿಗೆ ರಾಮೋತ್ಸವ, ರಾಮೇಶ್ವರ ಅಯೋಧ್ಯೆಯಲ್ಲಿ ರಾಮನ ಪ್ರತಿಷ್ಠಾಪನಾ ಸಂದರ್ಭ ನಾವೆಲ್ಲರೂ ಕೂಡ ಇದೆ. ಇದು ನಿಜವಾದ ಭಾರತ.
ಇದು ನಿಜವಾದ ಹಿಂದುತ್ವ. ಆ ಹಿನ್ನೆಲೆಯಲ್ಲಿ ನಾವು ಒಂದು ಅಭಿಮಾನದ ಮಾತನ್ನು ಹೇಳ್ತಾನೆ ಈ ಸಂದರ್ಭದಲ್ಲಿ. ಬಹುಶಃ ಎರಡ್ ಸಾವಿರದ ಇಪ್ಪತ್ನಾಲ್ಕು ಚುನಾವಣೆ ಹೋಗಿ ಬರ್ತಾ ಗೊತ್ತಿಲ್ಲ, ಇನ್ನೊಮ್ಮೆ ಮತ್ತೊಮ್ಮೆ ಮೋದಿ ಬರ್ಬೇಕು ಅಂತ ಹಾರೈಸ್ತಾನೆ ಈ ವೇದಿಕೆ ಮುಖಾಂತರವಾಗಿ. ಇಲ್ಲಾಂದ್ರೆ ಇವತ್ತು ನಾವೆಲ್ಲ ಕಳೆದೋಗ್ಬಿಡ್ತೀವಿ. ಆ ಹಿನ್ನೆಲೆಯಲ್ಲಿ ಮಹಾರಾಷ್ಟ್ರದ ಒಂದು ಪುಣೆ ಅಂತಕ್ಕಂತ ಜಿಲ್ಲೆಯಲ್ಲಿ ಸುಮಾರು ನೂರು ವರ್ಷಗಳ ಹಿಂದೆ ಬಾಬಾ ಆಮ್ಟೆ ಅಂತ ಬಾಡಿ ಹೋದ್ರು. ಅವರಿಗೆ ಸುಮಾರು ವರ್ಷಗಳು ಮದುವೆ ಆಯ್ತು, ಮಕ್ಕಳಾಗಿರ್ಲಿಲ್ಲ. ಬಹಳ ವರ್ಷ ಯಾರು ಕುಷ್ಠರೋಗ ಗುರಿಯಾಗಿರ್ತಾರೋ ಅಂತ ತೆಗೆದುಕೊಂಡು ಬಂದು ಆಶ್ರಮ ಕಟ್ಟಿ ಅದಕ್ಕೆ ಹೆಸರಿಟ್ಟಿರ್ತಾರೆ ಆನಂದ ಆಶ್ರಮ ಅಂತ ಹೇಳಿ. ಹೀಗೆ ಕೆಲವು ನೂರಾರು ಜನಕ್ಕೆ ಕುಷ್ಠರೋಗಕ್ಕೆ ಔಷಧಿಯನ್ನು ಕೊಡ್ತಾ ಆರೋಗ್ಯವನ್ನ ವಿಚಾರಿಸ್ತಾ ಹೀಗೆ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಎರಡು ಅವಳಿ ಜವಳಿ ಮಕ್ಕಳಾಗ್ತವೆ. ಪ್ರಕಾಶ ಮತ್ತು ವಿಕಾಸ ಅಂತೇಳಿ ಹೆಸರಿಡ್ತಾರೆ. ಪ್ರಕಾಶ ಅಂದ್ರೇನು? ಬೆಳಕೊಡ್ತಕ್ಕಂಥದ್ದು. ವಿಕಾಸ ಅಂದ್ರೆ ಪರಿವರ್ತನೆ. ಆ ಹಿನ್ನೆಲೆಯಲ್ಲಿ ಹೀಗೇನೆ ಒಂದು ಆರು ತಿಂಗಳು ವರ್ಷ ಕಳೆದ್ಮೇಲೆ ಒಬ್ಬ ಪರಿವರ್ತನಾ ಅಂತ ಹೆಣ್ಣು ಮಗಳು ಇರ್ತಾರೆ. ಆಕೆಗೆ ಹೆಸರು ಹೇಳ್ತಾರೆ ಪರಿವರ್ತನಾ ಅಂತೆ. ಈ ಜಗದ ನಿಯಮ ಪರಿವರ್ತನೆ ಆಗ್ತಿರುತ್ತೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವ್ ಯಾವಾಗ ಹೋಗ್ತೀವೋ ಗೊತ್ತಿಲ್ಲ, ಭಗವಂತ ಯಾವಾಗ ಕರ್ಕಂತ ಗೊತ್ತಿಲ್ಲ. ನನಗೆ ಎರಡ್ ಸಾವಿರದ ಇಪ್ಪತ್ತರ ಬ್ರೈನ್ ಟ್ಯೂಮರ್ ಆಗಿತ್ತು. ಬಹುಶಃ ನಾನು ಬದುಕಿರ್ತೀನಿ ಅಂದ್ರೆ ಈ ವೇದಿಕೆ ಮೇಲೆ ಇರತಕ್ಕಂತಹ ಸೌಭಾಗ್ಯ ಅಂತ ಹೇಳಿ ನಾನು ಭಾವಿಸ್ತೀನಿ. ಥರ್ಡ್ ಸ್ಟೇಜ್ ಆಗಿತ್ತು. ಡಾಕ್ಟರ್ ಹೇಳಿರು ನಮ್ಮ ತಿಪಟೂರಿನ ಕುಮಾರ್ ಹಾಸ್ಪಿಟಲ್ ಶ್ರೀಧರ್ ಅವರು ನಮಗೆ ಅವ್ರದ್ದು ಜನ್ಮ ಕೊಟ್ಟ ಎರಡನೇ ತಾಯಿ ಅಂತ ನಾನು ಭಾವಿಸ್ತೇನೆ ಈ ವೇದಿಕೆ ಮೇಲೆ. ಹಾಗಾಗಿ ಹರೀಶ್ ಅಂತಕ್ಕಂಥ ವಿಕ್ರಮ್ ಹಾಸ್ಟೆಲ್ ನನ್ನ ಎರಡು ಮೂರು ಇಪ್ಪತ್ತ ಪ್ರಜ್ಞೆ ಇರ್ಲಿಲ್ಲ ನನಗೆ. ಅವಾಗ ಹೇಳಿದ್ರು ಅವರು, ಆಪರೇಷನ್ ಮಾಡ್ಲೇಬೇಕು ಸ್ವಾಮೀಜಿ, ಇಲ್ಲ ಅಂದ್ರೆ ಉಳಿಯಲ್ಲ ಅಂತ. ಆಪರೇಷನ್ ಸಕ್ಸಸ್ ಆಯ್ತು, ಒಂದೂವರೆ ಗಂಟೆ ಮಾಡಿದ್ರು. ಹಾಗಾಗಿ ಈ ವೇದಿಕೆ ಮೇಲೆ ಈ ಸಂಜೆಯಲ್ಲಿ ನೀವು ನಮ್ಮ ಎದುರಿಗೆ ನಿಂತಿದ್ದೀನಿ ನಾನು, ಅಂದ್ರೆ ಎರಡನೇ ಜನ್ಮ ನನಗೆ. ಆ ಹಿನ್ನೆಲೆಯಲ್ಲಿ ಪರಿವರ್ತನಾ ಎಂತಕ್ಕಂತಹ ಹೆಸರನ್ನು ಇಟ್ಟಿರ್ತಾರೆ ಬಾಬಾ ಆಮ್ಟೆ ಅವರು. ಹೀಗೆ ಕಾಲ ನಂತರದಲ್ಲಿ ಜಗತ್ತು ಬದಲಾಗ್ತದೆ. ಈಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಎಂತಕ್ಕಂಥ ಬಂದಿದೆ. ಒಂದು ಮಾತನ್ನ ಹೇಳ್ತೀನಿ. ಹೀಗೆ ಒಂದು ಹಳ್ಳಿಲಿ ಒಬ್ಬ ಪುರುಷ ಇರ್ತಾನೆ, ಅವನಿಗೆ ಮದುವೆ ಆಗ್ತದೆ. ಒಂದು ಹೆಣ್ಮಗು ಒಂದು ಹೆಣ್ಮಗು ಜನ್ಮ ಕೊಟ್ಟು ತೀರೋಗ್ತಾಳೆ ಆ ತಾಯಿ. ಇವನಿಗೆ ನನ್ನ ಮಗಳಿಗೆ ಭವಿಷ್ಯವನ್ನ ರೂಪಬೇಕು ಅಂತ ಹೇಳಿ ಇಲ್ಲಿ ನಟರಾಜ್ ಅವ್ರು ಹೇಳಿದ್ರು, ಡಾಕ್ಟರ್ ಮಾಡ್ಬೇಕು, ಇಂಜಿನಿಯರ್ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಒಬ್ಬ ಭೂಮಿಯ ನಂಬಿರ್ತಕ್ಕಂತಹ ರೈತ ಆ ಭೂಮಿಯ ಬಣ್ಣವನ್ನ ತಾನು ತೆಗೆದುಕೊಂಡು ತಾನು ಅದನ್ನ ದುಡಿತಾನಲ್ಲ. ರೈತ ಮಕ್ಕಳಾಗ್ಬೇಕು ಅಂತ ಯಾರು ಕೂಡ ಬಯಸಲ್ಲ. ಇಂಜಿನಿಯರ್ ಡಾಕ್ಟರ್ ಬೇಕು, ಅಮೆರಿಕದಲ್ಲೋ ಅಲ್ಲೋ ಇಲ್ಲೋ ನಮಗೆ ಒಂದ್ ಐವತ್ ಸಾವಿರನೋ ಲಕ್ಷನೋ ಎರಡ್ ಲಕ್ಷ ತರಬೇಕು ಎಂಬತಕ್ಕಂಥ ಭಾವನೆ ನಮ್ಮ ಪೋಷಕ ಮಿತ್ರದಲ್ಲಿದೆ. ಹಾಗಾಗಿ ಆಗ ಕಾಲಾನಂತರದಲ್ಲಿ ಎಲ್ ಕೆ ಜಿ ಓದಿಸ್ತಾನೆ, ಪಿ ಯು ಸಿ ಬರ್ತಾಳೆ ಮಗಳು, ಅಪ್ಪಾಜಿ ನನ್ಗೊಂದು ಮೊಬೈಲ್ ಬೇಕು ಅಂತಾಳೆ. ಆಗ ಇನ್ನೊಂದು ಆರು ತಿಂಗಳಮ್ಮ ಹೋಗ್ಲಿ, ಒಂದ್ ಮೊಬೈಲ್ ಕೊಡಿಸ್ತೀನಿ ನಿನಗೆ. ಡಿಗ್ರಿ ಬರ್ತಾಳೆ, ಅಪ್ಪಾಜಿ ನನಗೆ ಸ್ಕೂಟಿ ಬೇಕು. ಆಯ್ತು, ಇನ್ನೊಂದು ಆರು ತಿಂಗಳು ಹೋಗ್ಲಿ ಕೊಡಿಸ್ತೀನಿ ಅಂತ. ಅಪ್ಪಾಜಿ ನಾನು ಏನ್ ಕೇಳಿದ್ರು ಕೂಡ ಕೊಡಿಸ್ತಾ ಇಲ್ಲ ಅಂತ ಹೇಳಿ ಹೋಗಿ ಬಾಗ್ಲಾಕಂತಾಳೆ ಪಾಪು, ಸಿಟ್ಟು ಅಪ್ಪಾಜಿ ಮೇಲೆ. ನೈಟ್ ಮಧ್ಯರಾತ್ರಿಲಿ ಬಹಳ ವಿಶೇಷವಾಗಿ ಪೋಷಕರು ನನ್ನ ನೆನಪನ್ನು ಮಾಡ್ಕೊಬೇಕು. ಬಹಳ ವೇದನೆ ಆಗ್ತದೆ ಈಗ ಅಂತ ಸಂದರ್ಭ. ಆ ಹಿನ್ನೆಲೆಯಲ್ಲಿ ನನ್ನ ಮಗಳು ಏನ್ ಕೇಸರು ಕೂಡ ಕೊಡಕ್ಕಾಗಲ್ಲ ಅಂತ ಹೇಳಿ ಅವನು ಕೂಡ ಪಶ್ಚಾತ್ತಾಪದಲ್ಲಿರ್ತಾನೆ. ಹನ್ನೆರಡು ಗಂಟೆ ಬಾಗ್ಲ ಕಂಡಿರ್ತಾನೆ ಹೆಣ್ಮಗು, ಕದ ಬಡಿತಾನೆ. ಒಂದ್ ಹತ್ತು ನಿಮಿಷ ಕದ ತೆಗಿಯಲ್ಲ ಪಾಪು, ಹಿಂಗೆ ಸೋಪ್ ಇರುತ್ತಲ್ಲಿ ಮಲ್ಕಂತಾನೆ ಪಾಪು. ಅವನು ಯಜಮಾನ ಬರ್ದಿರ್ತಾನ, ಒಂದ್ ಲೆಟರ್ ಓದ್ತಾಳೆ. ಹನ್ನೆರಡು ಗಂಟೆಗೆ ಪ್ರಾಣ ಹೋಗಿರುತ್ತೆ, ಒಂದು ಹಾರ್ಟ್ ಅಟ್ಯಾಕ್ ಆಗಿರುತ್ತೆ. ಕೊರೋನಾ ಬಂದ್ಮೇಲೆ ಸಿಕ್ಕಾಪಟ್ಟೆ ಹಾರ್ಟ್ ಅಟ್ಯಾಕ್ ಆಗ್ತಿರ್ತವೆ. ಸಂದರ್ಭ ನೋಡಿದ್ರೆ ಇವತ್ತು ಬಹಳ ವೇದನೆ. ಚಿಕ್ಕ ಚಿಕ್ಕ ವಯಸ್ಸು ಇಪ್ಪತ್ಮೂರು ಇಪ್ಪತ್ನಾಲ್ಕಕ್ಕೆ ಹಾರ್ಟ್ ಅಟ್ಯಾಕ್. ಆ ಹಿನ್ನೆಲೆಯಲ್ಲಿ ಆ ಪತ್ರದಲ್ಲಿ ಬಲಿರ್ತಾನೆ. ಆ ಓದ್ತಾಳೆ ಪಾಪು, ನೀ ಸ್ಕೂಟಿ ಕೇಳಿದಾಗ ಮೊಬೈಲ್ ಕೇಳಿದಾಗ ನಿನಗೇನು ಕೊಡ್ಸಕ್ಕಾಗ್ಲಿಲ್ಲ, ಕಾರಣ ಇಷ್ಟೇ ಮಗಳೇ, ನನ್ ಕಣ್ಮುಂದೆ ನೀನು ಒಳ್ಳೆ ಎಜುಕೇಶನ್ ಮಾಡಿ ಒಳ್ಳೆಯ ಭಾರತೀಯ ಪ್ರಜೆ ಆಗ್ಬೇಕು ಅಂತ ಅನ್ಕೊಂಡಿದ್ದೆ. ಹಾಗಾಗಿ ಒಂದ್ ಮನೆ ತಗೊಂಡಿದ್ದೇನೆ ಬೆಂಗಳೂರು ಸಿಟಿಲಿ, ಬ್ಯಾಂಕ್ ಬ್ಯಾಲೆನ್ಸ್ ಬಿಟ್ಟಿದ್ದೀನಿ. ಆದ್ರೆ ನೀನ್ ಮಾತಾಡ್ಬೇಕು ಅಂತ ಬಂದು ಎಬ್ಬಿಸ್ದೆ, ಆದ್ರೆ ನಾನು ವೈಕುಂಠಕ್ಕೆ ಹೋಗಿದ್ದೀನಿ ಅಂತ ಹೇಳಿ ಕೊನೆ ಸಾಲಲ್ಲಿ ಬರ್ದಿರ್ತಾನೆ. ನೋಡಿ, ಇಷ್ಟೇ ಜೀವನ. ಯಾವಾಗ ಹಾರ್ಟ್ ಅಟ್ಯಾಕ್ ಆಗುತ್ತೆ ಹೇಳಕ್ ಗೊತ್ತಾಗೋದಿಲ್ಲ. ಇವತ್ತು ಮಠಕ್ಕೆ ಹೋಗ್ತೀವಿ ಅಂತ ನನಗೆ ಗ್ಯಾರಂಟಿ ಇಲ್ಲ, ನಿಮ್ಗಳಿಗೆ ಮನೆಗೆ ಹೋಗ್ತೀವಿ ಅಂತ ಗ್ಯಾರಂಟಿ ಇಲ್ಲ. ಯಾವಾಗ್ಲೂ ಆಗ್ಬೋದು, ಬಡಿತ ನಿಂತ್ಬೋದು. ಆ ಹಿನ್ನೆಲೆಯಲ್ಲಿ ಈ ಸಂದರ್ಭದಲ್ಲಿ ಬಾಲೇಶ್ ಅವ್ರನ್ನ ಒಂದೆರಡು ಮಾತನ್ನ ಅವ್ರ ಬಗ್ಗೆ ಆಡ್ತೀನಿ. ಮೊನ್ನೆ ಒಂದ್ ಲಕ್ಷ ಕೊಟ್ರೆ ನನ್ನ ಪ್ರಥಮದಲ್ಲೇ ನನ್ನ ಹೆಸರು ಬೇಕು ಅಂತ ಅನ್ಕೊಂತಾರೆ ಜನ ಈಗ ಆಧುನಿಕ ನಾಗಲೋಟದಲ್ಲಿ. ಆದ್ರೆ ಬಾಲೇಶ್ ಅವರು ಒಂದು ಕೋಟಿ ರೂಪಾಯಿ, ನೆನ್ನೆ ಎಲ್ಲ ವಿಡಿಯೋ ನೋಡಿದೆ, ಒಂದು ಕೋಟಿ ರೂಪಾಯಿ ದಾನ ಮಾಡಿದ್ದಾರೆ. ಎಲ್ಲ ಚಪ್ಪಳ ಬರ್ತದೆ. ಒಂದು ಕೋಟಿ ರೂಪಾಯಿ. ನಿಸ್ವಾರ್ಥವಾದ ಸಾರ್ಥಕವಾದ ಜೀವನ ಅಲ್ಲೇ ಇರೋದು.
ಜನನ ಏನಂದ್ರೆ ಜನನವೇ ಮರಣ, ವಿರಸವೇ ಮರಣ ಎಂಬತಕ್ಕಂಥ ಮಾತೇನಿದೆ. What is life? Life is up and downs ಅಂತ. ಫ್ಲೈಟಿನ ಹೋಲಿಕೆ ಮಾಡ್ತೀವಿ. ಜೀವನ ಏನಂದ್ರೆ ಪ್ರಾರಂಭ, ಟೇಕ್ ಆಫ್, ಮೇಲೆ ಹೋಗುತ್ತೆ, ಮತ್ ಲ್ಯಾಂಡ್ ಆಗ್ಲೇಬೇಕು. ಆ ಲ್ಯಾಂಡ್ ಆಗ್ತಕ್ಕಂಥ ಸಂದರ್ಭ ಏನಿದೆ ಅದು ಜೀವನ ಸಾರ್ಥಕವಾಗ್ಬೇಕು ಅಂತ ಹೇಳಿ. ಎಲ್ಲ ಒಂದ್ ಕಡೆ ನಾವು ವಿದೇಶದಲ್ಲಿದ್ರು ಕೂಡ ಭೂಮಿ ಒಂದೇ ತಾನೆ. ಆ ಹಿನ್ನೆಲೆಯಲ್ಲಿ ಮರಣವೇ ಮಾಮೂಲಿ ಅಂತ ನಮ್ಮ ಬಸವಣ್ಣವ್ರು ಹೇಳ್ತಾರೆ. ಆನೆಯನ್ನು ಪೂಸಿಕೊಂಡು ಹೋದರೆ ನೀವು, ಕುದುರೆಯನ್ನು ಏರಿಕೊಂಡು ಹೋದರೆ ನೀವು, ಜ್ಞಾನ ಎಂಬ ರತ್ನವನ ಒಡಬಿಡದೆ ಅಲಂಕರಿಸಿದೆ ಆದರೆ ಕೂಡಲ ಸಂಗಮ ದೇವ ನಿಮ್ಮಾಣೆ. ಇವತ್ತು ಕೋಟಿ ಕೋಟಿ ದುಡ್ಡಿರ್ಬೋದು, ಆದ್ರೆ ಅಕ್ಷರ ಜ್ಞಾನಕ್ಕೆ ತನ್ನದೇ ಆದ ಶಕ್ತಿ ಇದೆ. ಇವತ್ತು ಇಂಗ್ಲಿಷ್ ಮೀಡಿಯಂ ಬಹಳ ಆಧುನಿಕತೆಗೆ ನಾವೆಲ್ಲರೂ ಕೂಡ ಹೋಗಬೇಕು. ವಿದೇಶಕ್ಕೆ ಹೋದ್ರೆ ಇಂಗ್ಲಿಷ್ ಅತ್ಯಗತ್ಯವಾಗಿದೆ. ಇವತ್ತು ಒಂದು ಕಾಟೇರ ಅಂತ ಫಿಲಂ ಬಂದಿದೆ, ನೀವೆಲ್ಲ ನೋಡಿರ್ಬೇಕು, ನಾನು ನೋಡಿಲ್ಲ. ಅದರಲ್ಲಿ ಜಾತಿ ವಿಜಾತಿಯನ್ನ ಬೇಡ, ಮನುಷ್ಯ ಕುಲ ಒಂದೇ ಜಾತಿ ಅಂತೇಳಿ ಕೊನೆಯಲ್ಲಿ ಸಂದರ್ಭದಲ್ಲಿ ದರ್ಶನ್ ಅವರು ಬಾಯಲ್ಲಿ ಹೇಳ್ತಿದ್ದಾರೆ, ಮನುಷ್ಯ ಮನುಷ್ಯತ್ವ ಮುಖ್ಯ ಅಂತೇಳಿ. ಮಾನವೀಯತೆ ಮತ್ತು ಮನುಷ್ಯತ್ವ ಇವೆರಡಿದ್ರೆ ಅದು ಇವತ್ತು ಎಂಟು ಸಲ ರಿಲೀಸ್ ಆಗಿತ್ತು, ಒಂದು ಕೋಟಿ ನೂರು ಕೋಟಿ ಕ್ಲಬ್ ಸೇರಿದೆ ಅದು. ನಾವೆಲ್ಲರೂ ಯೋಚನೆ ಮಾಡ್ಬೇಕು, ಇವತ್ತೆಲ್ಲ ಬಿಟ್ಟು ಹೋಗ್ತೀವಿ ನಾವು, ಯಾವ ಕ್ಷಣದಲ್ಲಿ ಸಾವು ಬರುತ್ತೆ ಗೊತ್ತಿಲ್ಲ. ಆದ್ರೆ ಬದುಕಿರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಸಾರ್ಥಕವಾದ ಕೆಲಸವನ್ನ ಮಾಡೋಬೇಕು. ಇಲ್ಲಿ ಟೆಕ್ನಿಕ್ ಇನ್ಸ್ಟಿಟ್ಯೂಟ್ ಕಟ್ಟಬೇಕು ಅಂತ ಹೇಳಿ ಬಾಲೇಶ್ ಅವರು ಒಂದು ಬ್ರೀಫ್ ಫಂಡ್ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ವಾಸವಿ ಸ್ಕೂಲ ವಾತಾವರಣದಲ್ಲಿ ಐದು ಎಕರೆ ಇದೆ, ಎಲ್ಲಾರು ಕಟ್ಬೋದು. ನೀವು ಮನ್ಸು ಮಾಡಿದ್ರೆ ನೂರು ಕೋಟಿ ಇನ್ವೆಸ್ಟ್ ಮಾಡ್ಬೋದು ಇಲ್ಲಿ. ಅಷ್ಟು ವಿಶಾಲವಾದ ಮೈದಾನದಲ್ಲಿ ಇದೆ. ಅರವತ್ತೊಂಬತ್ತರಲ್ಲಿ ಪ್ರಾರಂಭವಾಗಿ ಐವತ್ತೈದು ಶತಕ್ಕೆ ಹಿನ್ನಡೆಯಲ್ಲಿರ್ತಕ್ಕಂಥ ಈ ಸಂದರ್ಭದಲ್ಲಿ ನನ್ನ ಕರೆಸಿ ಅವರು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಇಲ್ಲಿಯ ಚಂದ್ರಶೇಖರ್ ಅವರಿಗೆ, ಬಾಲೇಶ್ ಅವರಿಗೆ, ಬಾಲಾಜಿ ಅವರಿಗೆ ವಿಶೇಷವಾದ ನಮ್ರತೆಯನ್ನ ಒಡಮಾಡಿಕೊಂಡು ಸಾರ್ಥಕವಾದ ಕೆಲಸವನ್ನ ನೀವು ಮಾಡಿದ್ದೀರಾ. ಒಂದು ಹತ್ತು ರೂಪಾಯಿ ತಗೊಂತಿದ್ರು ಅರವತ್ತೊಂಬತ್ತರಲ್ಲಿ, ಈಗ ಸಾವಿರ ಮಕ್ಕಳಾಗಿದ್ದಾವೆ. ಒಬ್ಬ ವಿದ್ಯಾರ್ಥಿಗೆ ಹತ್ತು ಸಾವಿರ ಮಾತ್ರ ಅಂತ ಹೇಳಿ ನಮ್ ಚಂದ್ರಶೇಖರ್ ಹೇಳ್ತಿದ್ರು ಅಲ್ಲಿ ಕ್ಯಾಂಪಸ್ ಕುಟ್ಕೊಂಡಾಗ. ಹಾಗಾಗಿ ನಿಸ್ವಾರ್ಥವಾದ ಮನೋಭೂಮಿಕೆ ಹೋಗ್ತಕ್ಕಂತ ಈ ವಾಸವಿ ಸ್ಕೂಲು ಮುನ್ನಡಿ ಇಟ್ಟು ಒಂದು ಸಂವತ್ಸರವಲ್ಲ ನೂರು ವರ್ಷ ಬಾಳಿ ಬದುಕಲಿ ಸಂಸ್ಥೆ ಅಂತ ಹೇಳಿ ಹಾರೈಸ್ತಾನೆ. ಇದರಿಂದ ಓದಿರ್ತಕ್ಕಂಥವ್ರು ಇಂಜಿನಿಯರ್ ಆಗಿದ್ದಾರೆ, ಡಾಕ್ಟರ್ ಆಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಋಣವನ್ನ ಹೇಗೆ ತೀರಿಸಬೇಕು ಅಂತೇಳಿ ನಾವು ಮೆಟ್ಟಿರ್ತಕ್ಕಂತಹ ಒಂದು ಮರ, ಒಂದು ಗಿಡ, ತೆಂಗಿನ ಗಿಡ ನನ್ನ ಒಂದು ಕುರು ಬಿಟ್ಟೋಗುತ್ತೆ, ಒಂದು ಬಾಳೆ ಒಂದು ಕುರು ಬಿಟ್ಟೋಗುತ್ತೆ. ಹಾಗಾಗಿ ಏನು ಇಲ್ಲದ ಮಾನವ ಬೀಗುತ್ತಾನೆ, ಮಾಗುತ್ತಾನೆ. ಈ ಸಂದರ್ಭದಲ್ಲಿ ಕರ್ಸೇಳು ಮಾತನಾಡ್ಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ನಿಮ್ಮ ಎಲ್ಲರಲ್ಲೂ ಕೂಡ ವಂದಿಸಿ ನಾನು ಮಾತನ್ನು ಮುಗಿಸ್ತೇವೆ. ಸತ್ಯಂ ಶಿವಂ ಸುಂದರಂ.